ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತು ಬಂದುಬಿಟ್ಟು ಡೈಲಿ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಮಕ್ಕಳಿಗೆ ಇಬ್ಬರಿಗೂ ಹುಷಾರಿಲ್ಲ, ವಾತಾವರಣ ತುಂಬ ಕೆಟ್ಟದಾಗಿದೆ, ಅದಕ್ಕೋಸ್ಕರ. ಸೊ ನಿನ್ನೆ ತಾನೇ ಸಾತುಗೆ ಹುಷಾರಿರಲಿಲ್ಲ, ಅವನಿಗೆ ಬ್ಲಡ್ ಟೆಸ್ಟ್ ಮಾಡಿಸಿದ್ವಿ. ಆದರೆ ಎಲ್ಲ ನಾರ್ಮಲ್ ಆಗೇ ಇದೆ, ಹುಷಾರಾಗೇ ಇದ್ದಾನೆ ಅಂತ ಹೇಳಿದರೆ. ಜಸ್ಟ್ ಫೀವರ್ ಇತ್ತು, ಫೀವರಿಂದ ಚಳಿಗೆ ನಡುಗ್ತಾ ಇದ್ದ ರಾತ್ರಿ ಎಲ್ಲ. ಸೊ ಅವನ ಜೊತೆ ಆಟ ಆಡ್ಕೊಳ್ತಾ, ವೈರಲ್ ಫೀವರ್ ಅಲ್ವಾ, ಇವಳಿಗೂ ಕೂಡ ಜ್ವರ ಬಂದುಬಿಟ್ಟಿದೆ. ಇವಳು ಕೂಡ ಮಲ್ಗೆ ಇದ್ದಾಳೆ ಇವತ್ತು. ಸೊ ಆ್ಯಕ್ಚುಲಿ ಹೊರ್ಗಡೆ ಮಾತ್ರ ತುಂಬ ವಾತಾವರಣ ತಂಪಾಗಿದೆ ನೋಡಿ. ವಾತಾವರಣ ಸ್ವಲ್ಪ ಕೂಡ ಬಿಸಿಲಿಲ್ಲ, ಫುಲ್ಲು ಬಟ್ಟೆ ಕೂಡ ಒಣಗೋದಕ್ಕೆ ಇಲ್ಲ, ಆ ಥರ ಇದೆ ವಾತಾವರಣ. ತುಂಬ ದಿನದಿಂದ ವಿಡಿಯೋ ಮಾಡಬೇಕು ಮಾಡಬೇಕು ಅಂದರೆ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ ಡೈಲಿ ಲಾಗ್ಸ್. ಸೊ ಅದಕ್ಕಾಗಿ ಇವತ್ತು ಮತ್ತೆ ಶುರು ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಸಮನ್ವಿ ಬೇರೆ ಮಲಗಿದ್ದಾಳೆ, ಕೆಲಸ ಬೇರೆ ಆಗೋಗಿದೆ ನೋಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ನಾನು ಟ್ಯೂಷನ್ ಕ್ಲಾಸ್ಗೆ ಅಂತ ಇದನ್ನೇ ರೂಮ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಕ್ಲಾಸ್ ರೂಮು. ಆ್ಯಕ್ಚುಲಿ ತುಳಸಿ ಕಟ್ಟೆ ಇದ್ದಿದ್ದನ್ನೇ. ಮಕ್ಕಳು ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾರೆ, ಹಾಗೆ ಮನೆಯಲ್ಲಿ ಕೂಡ ಕ್ಲಾಸಸ್ ತೊಗೊಳೋದಕ್ಕೆ ಸ್ಪೇಸ್ ಕೂಡ ಕಡಿಮೆ ಆಗ್ತಾಯಿದೆ. ಅದರಲ್ಲಿ ಕೂಡ ಇವಾಗ ಸೋಫಾ ಎಲ್ಲ ಹಾಕ್ಬಿಟ್ಟಿದ್ದೀವಲ್ವ, ಹಾಲ್ ರೂಮ್ ತುಂಬ ಚಿಕ್ಕದಾಗ್ತಾ ಇದೆ, ಅದಕ್ಕೋಸ್ಕರ ಹೊರ್ಗಡೆನೇ ಮಾಡ್ಕೊಂಡಿದ್ದೀವಿ. ಆ್ಯಕ್ಚುಲಿ ಈ ಕಡೆ ಮಾಡಿರೋದೇ ಕ್ಲಾಸ್ ರೂಮ್ಗೋಸ್ಕರ. ಇದು ಮೊನ್ನೆ ನಾವು ಏನು ಫಂಕ್ಷನ್ ಮಾಡ್ಕೊಂಡಿಲ್ವ, ಆ ಟೈಮಲ್ಲಿ ಹಾಕ್ಸಿರೋ ಅಂಥ ಬ್ಯಾನರ್ಸ್ ಇವೆಲ್ಲ ಕೂಡ. ಇದರಲ್ಲಿ ಅಬ್ಯಾಕಸ್ಸು ಮತ್ತು ವೇದಿಕ್ ಮ್ಯಾಥ್ಸ್ ಕಲಿಯೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಒಂದಿಷ್ಟು ಇವನ್ನೆಲ್ಲ ಹಾಕ್ಸಿದ್ವಿ ಅಲ್ಲಿ ಪಾಯಿಂಟ್ಸ್ಗಳನ್ನು. ಸೊ ಅದು ನೆಸೆಸಿಟಿ ಇರಲಿಲ್ಲ, ಕ್ಲಾಸ್ ರೂಮಲ್ಲಿ ಹಾಕಬೇಕಿತ್ತದು. ಬಟ್ ಈಗ ಕ್ಲಾಸ್ ರೂಮು ಇದನ್ನೇ ಮಾಡ್ಕೊಂಡಿರೋದ್ರಿಂದ ಈ ರೀತಿ ಹಾಕ್ಕೊಂಡಿದ್ದೀವಿ. ಹಾಗೆ ನಮ್ಮದು ಒಂದು ಪಬ್ಲಿಸಿಟಿಗೋಸ್ಕರ ಏನೂ ಕೂಡ ಹಾಕಿರಲಿಲ್ಲ, ಅದನ್ನೇ ಇವಾಗ ಬ್ಯಾನರನ್ನೇ ಪಬ್ಲಿಸಿಟಿಗೋಸ್ಕರ ಇಲ್ಲಿ ಹೊರ್ಗಡೆ ಹಾಕ್ಕೊಂಡಿದ್ದೀವಿ. ಹೊರ್ಗಡೆ ಬರ್ತಾ ಜನರಿಗೆ ಎಲ್ರಿಗೂ ಕೂಡ ಅದು ಕಾಣಿಸೋ ಥರ ಇರೋ ಥರ ಹಾಕಿದ್ದೀವಿ. ಇದೇ ಕ್ಲಾಸ್ ರೂಮ್ ಆಗಿರೋದ್ರಿಂದ ಈ ರೀತಿ ಮೆಸ್ಸೆಲ್ಲ ಹಾಕ್ಸಿದ ನಂತರ ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದೇ ಇದು ಕ್ಲಾಸ್ ರೂಮ್ಗೋಸ್ಕರ ಅಂತಲೇ. ಬಟ್ ಎಲ್ಲ ಕವರ್ ಮಾಡಿಬಿಟ್ರೆ ನಮಗೆ ಮನೆ ಒಳಗಡೆ ಗಾಳಿ ಬೆಳಕು ತುಂಬ ಕಷ್ಟ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಓಪನ್ ಆಗಿಯೇ ಇದನ್ನು ಇಟ್ಕೊಂಡಿರೋದು. ಇವಾಗ ಈ ಗ್ರೀನ್ ಮ್ಯಾಟನ್ನು ಹಾಕ್ಕೊಂಡ್ಬಿಟ್ಟು ಟ್ಯೂಷನ್ ಟೈಮಲ್ಲಿ ಏನು ಮಾಡ್ಕೊಳ್ತೀವಿ, ಈ ರೀತಿ ಇದನ್ನು ಎಳೆದುಕೊಂಡು ಕಂಪ್ಲೀಟಾಗಿ ಕವರ್ ಮಾಡ್ಕೊಂಡ್ಬಿಡ್ತೀವಿ. ಅದರಿಂದ ಮಕ್ಕಳು ಹೊರ್ಗಡೆ ಏನೂ ನೋಡೋದಕ್ಕೆ ಚಾನ್ಸ್ ಸಿಗೋದಿಲ್ಲ, ಒಳಗಡೆನೇ ಆಗಿಬಿಡುತ್ತೆ, ಎಲ್ಲ ಇನ್ಸೈಡ್ ಆಗುತ್ತೆ.
ಸೊ ನಾವು ಒಳಗಡೆ ಕ್ಲಾಸ್ ಕೂಡ ತಗೊಳ್ಬೋದು ಅಂತ ಹೇಳ್ಬಿಟ್ಟು ಈಗ ಸ್ಟ್ರೆಂತ್ ಜಾಸ್ತಿ ಆಗಿರೋದ್ರಿಂದ ಇಲ್ಲೇ ಕ್ಲಾಸ್ ತೊಗೊಳ್ತಾ ಇದ್ದೀವಿ. ಹಾಗೆ ಟೀಚರ್ಸ್ ಕೂಡ 3 ಜನ ಆಗಿದ್ದೀವಿ ಇವಾಗ. ಸೊ ಹಾಗಾಗಿ ಇಲ್ಲಿ ಒಂದು ಬೋರ್ಡ್ ಕೂಡ ಹಾಕ್ಕೊಂಡಿದ್ವಿ. ಹೈಸ್ಕೂಲ್ ಮಕ್ಕಳಿಗೆ ಬೋರ್ಡು ನೆಸೆಸಿಟಿ ತುಂಬ ಇದೆ, ಅದಕ್ಕೋಸ್ಕರ ಬೋರ್ಡ್ ಬೇಕಾದಾಗೆಲ್ಲ ಯೂಸ್ ಮಾಡ್ಕೊಳ್ತೀವಿ. ಸೊ ಈ ರೀತಿ ಕ್ಲಾಸ್ ರೂಮ್ ಮಾಡ್ಕೊಂಡಿದ್ದೀವಿ. ಮುಂದೆ ನೋಡಬೇಕು ಹೇಗೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ಬಂದುಬಿಟ್ಟು ಸಂಜೆ ಹೊತ್ತು ಕ್ಲಾಸಸ್ನ ತೊಗೊಂಡಿರುವಾಗ ನಡೀತಾ ಇರೋವಂಥದ್ದು. ಇಲ್ಲಿ ಮಕ್ಕಳಿಗೆ ನಾನು ಒಂದಿಷ್ಟು ವೇದಿಕ್ ಮ್ಯಾಥ್ಸ್ ಮೆಥಡ್ಗಳನ್ನು ಹೇಳ್ಕೊಡ್ತಾ ಇದ್ದೆ. ಈ ಕಡೆ ಹೈಸ್ಕೂಲ್ ಮಕ್ಕಳೆಲ್ಲ ಇರ್ತಾರೆ, ಆ ಕಡೆ ಲೋವರ್ ಸೆಕ್ಷನ್ ಮಕ್ಕಳು ಎಲ್ಲ ಇದ್ದಾರೆ, ಅವ್ರಿಗೆ ಇನ್ನೊಬ್ಬರು ಮೇಡಮ್ ತೊಗೊಳ್ತಾ ಇರ್ತಾರೆ. ಇಲ್ಲಿ ಹೈಸ್ಕೂಲ್ಗೆ ಆಲ್ಮೋಸ್ಟ್ ಬೇರೆ ಬೇರೆ ಸಬ್ಜೆಕ್ಟ್ ಎಲ್ಲ ಇರೋದ್ರಿಂದ ಎಲ್ಲರೂ ಇದನ್ನು ಎಲ್ಲರೂ ಕವರ್ ಮಾಡ್ಕೊಳ್ತೀವಿ. ಒಂದು ಸಬ್ಜೆಕ್ಟು ಒಬ್ಬರು, ಇನ್ನೊಂದು ಸಬ್ಜೆಕ್ಟು ಇನ್ನೊಬ್ಬರು, ಆ ರೀತಿ ಸಬ್ಜೆಕ್ಟ್ ವೈಸು ನಾವು ಮಕ್ಕಳಿಗೆ ಕ್ಲಾಸಸ್ನ ತೊಗೊಳ್ತೀವಿ. ಆ ಟೈಮಲ್ಲಿ ಆ ಕಡೆ ಇರೋ ಮಕ್ಕಳಿಗೆ ಬೇರೆಯವರು ಎಂಗೇಜ್ ಮಾಡ್ತಾ ಇರೋದು, ಈ ಕಡೆ ಇನ್ನೊಬ್ಬರು ಎಂಗೇಜ್ ಮಾಡೋದು, ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಈ ಕ್ಲಾಸಸ್ನ ನೋಡ್ಕೊಳ್ತಾ ಇದ್ದೀವಿ. ಬಟು ರೂಮು ಇನ್ನೂ ಸಪ್ರೇಟ್ ಆಗಬೇಕಿತ್ತು ಅಂತ ಪ್ಲ್ಯಾನ್ ಇದೆ, ಅದಕ್ಕೋಸ್ಕರ ನೆಕ್ಸ್ಟು ನೋಡಬೇಕು, ಕ್ಲಾಸ್ ರೂಮ್ಸ್ ಎಲ್ಲ ಬೇರೆ ಬೇರೆ ಮಾಡ್ಕೊಳ್ಬೇಕು ಅನ್ನೋ ಪ್ಲ್ಯಾನ್ ಇದೆ. ಸೊ ಹೇಗಾಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಫ್ಯೂಚರ್ ಪ್ಲ್ಯಾನ್ ಮಾತ್ರ ಇದೆ. ಇನ್ಸ್ಟಿಟ್ಯೂಷನ್ ಅಂತ ಅಂದಿದ ನಂತರ ಬೇರೆ ಬೇರೆ ರೀತಿ ಎಲ್ಲ ರೀತಿಯಿಂದನೂ ಪ್ಲ್ಯಾನ್ಸ್ನ ಹಾಕ್ಕೊಳ್ತಾ ಇದ್ದೀವಿ. ಅದನ್ನು ಯಾವಾಗ ಎಕ್ಸಿಕ್ಯೂಟ್ ಮಾಡ್ಕೊಳ್ತೀವಿ ಅಂತ ಗೊತ್ತಿಲ್ಲ. ಇವಾಗ ಈ ವಿಡಿಯೋ ಏನಿದೆ, ಕ್ಲಾಸಸ್ ಆಲ್ಮೋಸ್ಟು ಏನು ಕ್ಲಾಸಸ್ನ ನಾವು ತೊಗೊಳ್ತಾ ಇದ್ದೀವಿ ಅದೆಲ್ಲದ್ರದ್ದು ವಿಡಿಯೋ ಕೂಡ ನಾನು ನನ್ನ ಎಜುಕೇಷನ್ಗೆ ಸಂಬಂಧಪಟ್ಟಂಥ ಕ್ಯೂಟ್ ಕನ್ನಡ ಫ್ಯಾಮಿಲಿ ಅನ್ನೋ ಹಳೆ ಚಾನಲಲ್ಲಿ ನಾನು ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಡೈಲಿ ಕ್ಲಾಸಲ್ಲಿ ಏನೆಲ್ಲ ಟಾಪಿಕ್ನ ಕವರ್ ಮಾಡ್ತೀವೋ ಅದೆಲ್ಲದು ಕೂಡ ವಿಡಿಯೋ ಕೂಡ ಆಗಿರುತ್ತೆ. ಅದೇ ಟಾಪಿಕನ್ನೇ ಚಾನಲಲ್ಲಿ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀವಿ. ನಮ್ಮ ಚಾನಲ್ ಫಾಲೋವರ್ಸ್ ಯಾರೆಲ್ಲ ಇರ್ತಾರೆ ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಬೇಕು ಅಂತಂದರೆ ಅಲ್ಲಿ ಹೋಗಿ ನೋಡಿ, ಅಲ್ಲಿ ನಿಮಗೆ ಆ ಕಾನ್ಸೆಪ್ಟ್ ಬಗ್ಗೆ ಕ್ಲಿಯರಾಗಿ ಒಂದು ಲೆಸನ್ ಯಾವ ರೀತಿಯಾಗಿ ನಾವು ತೊಗೊಳ್ತೀವಿ ಕ್ಲಾಸಲ್ಲಿ ಅನ್ನೋದು ಕೂಡ ಗೊತ್ತಾಗುತ್ತೆ. ಅದರ ಸಬ್ಜೆಕ್ಟು ಓದ್ತಾ ಇರೋ ಮಕ್ಕಳು ಅಥವಾ ಆ ಕ್ಲಾಸಲ್ಲಿರೋ ಮಕ್ಳಿಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಮನೇಲಿ ಯಾರಾದರೂ ಇದ್ದರೆ ಆ ಚಾನಲ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಕ್ಯೂಟ್ ಕನ್ನಡ ಫ್ಯಾಮಿಲಿ ಅಂತಲೇ ಚಾನಲ್ ನೇಮ್ ಇದೆ. ಸೊ ಅದನ್ನು ಹೋಗಿ ನೋಡ್ಕೊಳ್ಳಿ, ಅಲ್ಲಿ ಸಿಗುತ್ತೆ ನಿಮಗೆ. ಸೊ ಅದ್ರ ಜೊತೆಗೆ ಆಲ್ಮೋಸ್ಟ್ ಎಲ್ಲದು ಕೂಡ ಈ ರೀತಿ ವೇದಿಕ್ ಮ್ಯಾಥ್ಸ್ಗೆ ಸಂಬಂಧಪಟ್ಟಿರೋದು ಕೂಡ ಯಾವುದೇ ಯಾವುದು ಟಾಪಿಕ್ಸ್ನ ಕವರ್ ಮಾಡ್ಕೊಳ್ತಾ ಇರ್ತೀವಿ, ಅದನ್ನು ಕೂಡ ಅಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಇನ್ಮೇಲೆ ಬರೋ ಸೀರೀಸ್ ಎಲ್ಲದು ಕೂಡ ಇದೇ ರೀತಿ ಇರುತ್ತೆ. ಕ್ಲಾಸಸ್ಸಲ್ಲಿ ಏನೆಲ್ಲ ಪಾಯಿಂಟ್ಸ್ಗಳು ಆಗಿರ್ಬೋದು, ಏನೆಲ್ಲ ಕಾನ್ಸೆಪ್ಟ್ಗಳು ನಾವು ಮಕ್ಕಳಿಗೆ ಟೀಚ್ ಮಾಡ್ತೀವೋ ಅದೇ ಕಾನ್ಸೆಪ್ಟನ್ನು ಯೂಟ್ಯೂಬಲ್ಲಿ ಕೂಡ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ಯಾವುದಾದ್ರೂ ಮಕ್ಕಳಿಗೆ ಯೂಸ್ಫುಲ್ ಆಗ್ಬೋದು ಅನ್ನೋ ಕಾರಣಕ್ಕೆ.
ಸೊ ಈ ರೀತಿ ನಮ್ಮ ಟ್ಯೂಷನ್ ಕ್ಲಾಸಸ್ಸು ನಡೀತಾ ಇದೆ. ಹಾಗೆ ಇವತ್ತಿನ ಡೈಲಿ ಲಾಗಲ್ಲಿ ಅಂತ ಬಂದಾಗ ಇದೆಲ್ಲ ಕೂಡ ತೋರಿಸ್ಲಿಕ್ಕೆ ಆಗಿರಲಿಲ್ಲ. ಇವತ್ತು ಸಪ್ರೇಟಾಗಿಯೇ ಇದು ಒಂದು ವಿಡಿಯೋನ ನಾನು ಮಾಡ್ಕೊಂಡಿರೋದು. ನಮ್ಮ ಕಂಪ್ಲೀಟ್ ರೊಟೀನಲ್ಲಿ ಇದು ಒಂದು ಕೂಡ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಸೊ ಹಾಗೆ ಕೆಲವೊಬ್ಬರಿಗೆ ಒಂದು ಐಡಿಯಾ ಸಿಗುತ್ತೆ, ಟ್ಯೂಷನ್ ಮಾಡೋರ್ಗೂ ಕೂಡ ಆಗಿರ್ಬೋದು. ಹಾಗೆ ಬೇರೆ ಎಲ್ಲ ರೀತಿಯಿಂದ ನಮ್ಮ ಲೈಫ್ ಸ್ಟೈಲಲ್ಲಿ ಇದೊಂದು ಪಾಯಿಂಟ್ಸ್ಗಳು ಕೂಡ ಡೈಲಿ ನಾವು ಮಾಡ್ತಾ ಇರೋದು ಆಗಿರೋದ್ರಿಂದ ತೋರಿಸ್ತಾ ಇದ್ದೀನಿ. ಜೊತೆಗೆ ಈ ರೀತಿ ಕ್ಲಾಸಸ್ನ ಸ್ಟಾರ್ಟ್ ಮಾಡಿ ಇವಾಗ ತುಂಬ ದಿನಗಳೇ ಕಳೀತಾ ಇದೆ. ಬಟ್ ನಾನು ರೆಗ್ಯುಲರಾಗಿ ವೀಡಿಯೋಸ್ನ ಹಾಕ್ಲಿಕ್ಕೆ ಆಗಿಲ್ಲದೆ ಇರೋ ಕಾರಣಕ್ಕೆ ನಿಮಗೆ ತಿಳಿಸಿರಲಿಲ್ಲ. ಹಾಗೆ ನೋಡಿ, ಫಸ್ಟು ಏನೇ ಒಂದು ಕೆಲಸ ಮಾಡಬೇಕಂತ ಅಂದರೂ ಕೂಡ ಅಲ್ಲಿ ನಮ್ಮ ಶ್ರಮ, ನಮ್ಮ ಪ್ರಯತ್ನ ಸತತವಾಗಿ ಇತ್ತು ಅಂತಂದರೆ ಇನ್ನೂ ಚೆನ್ನಾಗಿ ಬೆಳೀತಾ ಹೋಗ್ಬೋದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇವಾಗ ನಾನು ಟ್ಯೂಷನ್ ಅಂತ ಸ್ಟಾರ್ಟ್ ಮಾಡಿದಾಗ ಮೊದಲು 1, 2, 3, 4 ಇದೇ ರೀತಿ ದಿನೇ ದಿನೇ ಮಕ್ಕಳು ಬರೋದಕ್ಕೆ ಸ್ಟಾರ್ಟ್ ಮಾಡಿದರು. ಇವಾಗ ಸ್ಟ್ರೆಂತ್ ಕೂಡ ಜಾಸ್ತಿ ಆಯಿತು. ಸ್ಟ್ರೆಂತ್ ಕೂಡ ಜಾಸ್ತಿ ಆದಾಗೆಲ್ಲ ನನಗೂ ಕೂಡ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಅದಕ್ಕೋಸ್ಕರ ಬೇರೆ ಬೇರೆ ಟೀಚರ್ಸ್ನೂ ಕೂಡ ನಾನು ನನ್ನ ಜೊತೆ ಅಸಿಸ್ಟೆಂಟಾಗಿ ತೊಗೊಂಡಿದ್ದೀನಿ. ಅವರು ಕೂಡ ನನಗೆ ಸಪೋರ್ಟಿವ್ ಆಗಿ ಇದ್ದಾರೆ. ಎಲ್ಲರೂ ಸೇರಿ ಟ್ಯೂಷನ್ ಕ್ಲಾಸಸ್ನ ಒಂದು ಒಳ್ಳೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇದನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದ್ರ ಜೊತೆ ಈ ರೀತಿ ನಾವು ಹೊರ್ಗಡೆ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಪಬ್ಲಿಸಿಟಿ ಕೂಡ ಆಗ್ತಾ ಇದೆ ಅಂತ ಹೇಳ್ಬೋದು. ಮೊನ್ನೆ ನಾವು ಮಾಡಿರೋ ಕಾರ್ಯಕ್ರಮ ಕೂಡ ಅಷ್ಟೇ ಜನರಿಗೆ ಒಂದು ಪಬ್ಲಿಸಿಟಿ ಆದಾಗ ಆಗಿದೆ. ಹಾಗಾಗಿ ದಿನೇ ದಿನೇ ಅಡ್ಮಿಷನ್ಸ್ ಕೂಡ ಹೆಚ್ಚಾಗ್ತಾ ಇದೆ, ಮಕ್ಕಳು ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ನೋಡ್ತಿರ್ಬೋದು, ಇವತ್ತು ಆ್ಯಕ್ಚುಲಿ ಕ್ರಿಸ್ಮಸ್ ಹಾಲಿಡೇ ದಿನ ಆಗಿರೋದ್ರಿಂದ ಮಕ್ಕಳು ಇನ್ನೂ ಕಡಿಮೆ ಇದ್ದಾರೆ. ಇವತ್ತು ಗೌರ್ಮೆಂಟ್ ಹಾಲಿಡೇ, ಬಟ್ ನನಗೆ ಗೌರ್ಮೆಂಟ್ ಹಾಲಿಡೇ ಇದ್ದರೂ ಕೂಡ ಮಕ್ಕಳಿಗೆ ಕ್ಲಾಸಸ್ನ ಆವಾಗವಾಗ ತೊಗೊಳ್ತಾ ಇರ್ತೀನಿ ನಾನು. ತುಂಬ ಅಕೇಶ್ನಲ್ಲಿ ನಾನು ಹಾಲಿಡೇಸ್ ಕೊಡೋದು ಅಂತಲೇ ಹೇಳ್ಬೋದು. ಸೊ ಆ ವಿಷಯದಲ್ಲಿ ಸ್ವಲ್ಪ ಡೆಡಿಕೇಶನ್ ನನಗೆ ತುಂಬಾ ಇಷ್ಟ. ನಾನು ಸುಮ್ಮ ಸುಮ್ಮನೆ ವೇಸ್ಟ್ ಟೈಮ್ನ ವೇಸ್ಟ್ ಮಾಡಿಕೊಂಡು ಸಿಕ್ಕಿರೋ ಟೈಮ್ನ ಯಾಕೆ ಬಿಡೋದು ಅಂತ ಅಂದ್ಕೊಂಡು ಈ ರೀತಿ ಗೌರ್ಮೆಂಟ್ ಹಾಲಿಡೇ ಇದ್ದರೂ ಕೂಡ ಕ್ಲಾಸಸ್ನ ನಾನು ಎಂಗೇಜ್ ಮಾಡ್ತಾ ಇರ್ತೀನಿ. ಆ ಟೈಮಲ್ಲೂ ಕೂಡ ಮಕ್ಕಳಿಗೆ ಕಲಿಸ್ಬೋದಲ್ವ, ಅದರಲ್ಲೇನು ತಪ್ಪಿಲ್ಲ ಅಂತ ಅಂದ್ಕೊಂಡು ನಾನು ಕ್ಲಾಸಸ್ನ ರನ್ ಮಾಡ್ತೀನಿ. ಬೇರೆ ಏನಾದರೂ ತುಂಬ ವಿಶೇಷವಾದಂಥ ದಿನಗಳು ಅಥವಾ ತುಂಬ ಎಲ್ರಿಗೂ ಸೆಲೆಬ್ರೇಟ್ ಮಾಡುವಂಥ ಹಬ್ಬಗಳು ಅಂಥದ್ರಲ್ಲೇ ಆ ಟೈಮಲ್ಲಿ ಮಾತ್ರ ನಾನು ಹಾಲಿಡೇಸ್ನ ಕೊಡ್ತೀನಿ ಮಕ್ಕಳಿಗೆ. ಸೊ ಈ ಕಡೆ ಆ ಕಡೆ ಕ್ಲಾಸಸ್ ಹಾಗೆ ನಡೀತಾ ಇದೆ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ. Thanks for watching. Bye bye.